ಪಂಚಾಯಿತಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹರಿಪ್ರಸಾದ್. ದಿನದ ಪ್ರಮುಖ ಸುದ್ದಿಗಳ ನಿಖರ ವರದಿ, ಯಾವುದೇ ಪಕ್ಷಪಾತವಿಲ್ಲದ ನೇರ ಮಾತು, ನಿಮ್ಮನ್ನ ದಾರಿ ತಪ್ಪಿಸದ ವಿಶ್ವಾಸಾರ್ಹ ವಿಶ್ಲೇಷಣೆ. ಇದುವೇ ನ್ಯೂಸ್ ಏಟೀನ್ನ ಪಂಚಾಯಿತಿ. ಸರ್ಕಾರ ನಡೆಸುವವರು ಇದು ಪ್ರತಿಪಕ್ಷಗಳ ಕುಮ್ಮಕ್ಕು ಅಂತ ಹೇಳ್ತಿದ್ದಾರೆ. ಪ್ರತಿಪಕ್ಷದಲ್ಲಿರುವಂಥವರು ಇದು ಆಡಳಿತ ಪಕ್ಷದ ಕುಮ್ಮಕ್ಕು ಅಂತ ಹೇಳ್ತಿದ್ದಾರೆ. ಯಾರ ಕುಮ್ಮಕ್ಕೆ ಆಗಿದ್ರೂ ಸದ್ಯಕ್ಕೆ ಮದ್ದೂರು ಕೋಮು ದಳ್ಳೂರಿಯಲ್ಲಿ ಬೇಯ್ತಾ ಇದೆ. ಇದುವೇ ಇವತ್ತಿನ ಪಂಚಾಯಿತಿಯ ಮೊದಲ ಸುದ್ದಿ, ಯಾರ ಕುಮ್ಮಕ್ಕು? ಜನರಿಗೆ ಗೊತ್ತಾಗಬೇಕಾಗಿರುವಂಥದ್ದು ಇದು. ಯಾರ ಕುಮ್ಮಕ್ಕು ಇಲ್ಲಿದೆ? ಮಸೀದಿ ಮುಂದೆ ಡಿ ಜೆ ಸೌಂಡ್ ಹಾಕೊಂಡು ಗಣೇಶ ಮೆರವಣಿಗೆ ಹೋಗಿದ್ದಕ್ಕಷ್ಟೇನೆ ಕಲ್ಲು ತೂರಾಟ ನಡೀತಾ. ಕಳೆದ ವರ್ಷ ನಾಗಮಂಗಲದಲ್ಲಿ ಇದೇ ಸ್ವರೂಪದಲ್ಲಿ ಕಲ್ಲು ತೂರಾಟ ಶುರುವಾಗಿ ಅದು ಗಲಭೆಯ ರೂಪವನ್ನು ಪಡ್ಕೊಂಡಿತ್ತು. ನಿನ್ನೆ ಮದ್ದೂರಿನಲ್ಲಿ ಕಲ್ಲು ತೂರಾಟ ನಡೆದು ಇವತ್ತು ದೊಡ್ಡ ಹೋರಾಟವಾಗಿ ಪರಿವರ್ತನೆಗೊಂಡಿದೆ. ಸಕ್ಕರೆ ನಾಡು ಮಂಡ್ಯ ರಾಜಕೀಯ ಹೋರಾಟಗಳಿಗೆ ಹೆಸರುವಾಸಿಯಾಗಿರುವಂತಹ ಜಿಲ್ಲೆ. ಅದು ರೈತ ಚಳುವಳಿಗಳ ತೊಟ್ಟಿಲು, ರಾಜಕೀಯ ಪ್ರಜ್ಞೆಯನ್ನು ಹೊಂದಿರುವಂತಹ ಜಿಲ್ಲೆ, ಕಾವೇರಿ ನದಿ ನೀರಿನ ಹೋರಾಟಗಳ ತವರೂರು ಅದು. ಆದರೆ ಈ ಹಿಂದೆ ನಡೆದ ಹೋರಾಟಗಳಿಗೂ ಇವತ್ತು ಮದ್ದೂರಿನಲ್ಲಿ ನಡೆದಿರುವಂತಹ ಹೋರಾಟಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ಆಡಳಿತ ಪಕ್ಷ ಇದೆಲ್ಲ ಪ್ರತಿಪಕ್ಷ ಬಿಜೆಪಿಯ ಪ್ರಚೋದನೆಯಿಂದ ನಡೆದಿದ್ದು ಅಂತೇಳಿ ಆಪಾದಿಸ್ತಾ ಇದೆ. ಆಡಳಿತ ಚುಕ್ಕಾಣಿ ಹಿಡಿದವರೇ ಆಪಾದನೆ ನಡೆಸ್ತಾ ಕುಳಿತರೆ ರಾಜ್ಯದಲ್ಲಿ ಆಡಳಿತ ನಡೆಸುವವರು ಯಾರು ಎಂಬ ಪ್ರಶ್ನೆ ಮೂಡುತ್ತೆ. ನಿಜಕ್ಕೂ ಪ್ರಚೋದನೆ ನೀಡಿದ್ದೇ ಹೌದಾದರೆ ಅದನ್ನು ತಡೆಯುವ ವ್ಯವಸ್ಥೆಯನ್ನು ಯಾಕೆ ಸರ್ಕಾರ ಮಾಡಲಿಲ್ಲ? ಸರ್ಕಾರ ಮತ್ತದೇ ಕ್ಯಾಶುವಲ್ ಅಪ್ರೋಚ್ನಿಂದ ಹೊರಬಂದಂತೆ ಕಾಣ್ತಾ ಇಲ್ಲ. ಪ್ರತಿಪಕ್ಷ ಬಿಜೆಪಿ ಸಿಕ್ಕ ಅವಕಾಶವನ್ನು ಬಳಸಿ ಕಾಂಗ್ರೆಸ್ ವಿರುದ್ಧ ತೀವ್ರ ಸ್ವರೂಪದಲ್ಲಿ ಮುಗಿಬಿದ್ದಿದೆ. ತನ್ನ ಭದ್ರಕೋಟೆಯಲ್ಲಿ ನಡೆದಿರುವ ಗಲಾಟೆಯಿಂದಾಗಿ ದಳಪತಿಗಳು ಮಿತ್ರ ಪಕ್ಷ ಬಿಜೆಪಿಗೆ ಸಾಥ್ ಕೊಟ್ಟಿದ್ದಾರೆ. ನಾಳೆ ಮದ್ದೂರು ಬಂದ್ಗೆ ಕರೆ ನೀಡಲಾಗಿದೆ. ರಾಜಕೀಯ ಬೇಳೆ ಬೇಯಿಸಿಕೊಳ್ಳುವಂತಹ ರೀತಿಯಲ್ಲಿನೇ ಮದ್ದೂರು ವಡೆಯ ಮೂಲಕ ಫೇಮಸ್ ಆಗಿರುವ ಮದ್ದೂರಿನಲ್ಲಿ ಈಗ ವಡೆ ಕಾಯಿಸ್ತಾ ಇರುವಂಥವ್ರು ಯಾರು ಅನ್ನುವಂಥ ಪ್ರಶ್ನೆ ಎದ್ದಿದೆ. ಇದರ ಬಗ್ಗೆ ವಿವರವಾದಂತಹ ಒಂದು ವರದಿಯನ್ನು ತೋರಿಸ್ತೀನಿ. ಇವತ್ತಿನ ಪಂಚಾಯಿತಿಯ ಮೊದಲ ಸುದ್ದಿಯಲ್ಲಿ ಯಾರ ಕುಮ್ಮಕ್ಕು ಅನ್ನೋದರ ಬಗ್ಗೆ ಪ್ರಶ್ನಿಸಲೇಬೇಕಾಗಿರುವಂಥದ್ದು. ಇನ್ನು ಇವತ್ತಿನ ಪಂಚಾಯಿತಿಯ ಎರಡನೇ ಸುದ್ದಿ, ಬಂಗ್ಲೆಗುಡ್ಡೆಯ ಬುರುಡೆ. ಚಿನ್ನಯ್ಯ ತಂದಿರ್ತಕ್ಕಂತಹ ಬುರುಡೆ, ಚಿನ್ನಯ್ಯ ಹಿಡ್ಕೊಂಡು ತಿರುಗಾಡಿರ್ತಕ್ಕಂತಹ ಬುರುಡೆ, ಚಿನ್ನಯ್ಯ ದೆಹಲಿವರೆಗೂ ಕೂಡ ಕೊಂಡೊಯ್ದಿದ್ದಂತಹ ಬುರುಡೆ, ಬೆಂಗಳೂರಿಗೂ ತಂದಿದ್ದಂತಹ ಬುರುಡೆ, ಇದರ ಮೂಲ ಬಂಗ್ಲೆ ಗುಡ್ಡೆಗೆ ಸೇರಿದ್ದು ಅನ್ನುವಂತಹ ಅಂಶ ಈಗ ಕನ್ಫರ್ಮ್ ಆಗತೊಡಗಿದೆ. ಸೌಜನ್ಯಳ ಮಾವ ವಿಠಲ್ಗೌಡ ತೋರಿಸಿದ ಜಾಗದಲ್ಲಿ ಮೂಳೆಗಳು ಕೂಡ ಸಿಕ್ಕಿವೆಯಂತೆ. ಇದೇ ಕಾರಣಕ್ಕಾಗಿ ಮತ್ತೊಂದು ಸುತ್ತು ಭೂಮಿ ಅಗೆದು ನೋಡುವ ಪ್ರಕ್ರಿಯೆ ನಡೆಯುತ್ತಾ ಅನ್ನುವ ಅನುಮಾನ ಇದ್ದೇ ಇದೆ. ಇಷ್ಟಕ್ಕೂ ಈ ಬುರುಡೆಯ ಹುಡುಕಾಟದಲ್ಲಿ ಸಿಕ್ಕಿರುವಂತಹ ಮಹತ್ವದ ಸುಳಿವುಗಳು ಏನೇನು, ಇನ್ನೂ ಉಳಿದಿರುವಂತಹ ಪ್ರಶ್ನೆಗಳು ಏನೇನು ಅನ್ನೋದನ್ನು ಕೂಡ ತೋರಿಸ್ತೀನಿ ಇವತ್ತಿನ ಪಂಚಾಯಿತಿಯ ಎರಡನೇ ಸುದ್ದಿಯಲ್ಲಿ, ಬಂಗ್ಲೆ ಗುಡ್ಡೆಯ ಬುರುಡೆ ಅದರ ರಹಸ್ಯದ ಬಗ್ಗೆ. ಈಗ ಮೊದಲ ಸುದ್ದಿಯ ಕಡೆಗೆ ಹೋಗೋಣ. ಬಹಳ ಮುಖ್ಯವಾಗಿ ಯಾರ ಕುಮ್ಮಕ್ಕಿನಿಂದ ಮದ್ದೂರಿನಲ್ಲಿ ಈ ರೀತಿಯಾದಂತಹ ಗಲಾಟೆ, ಪ್ರತಿಭಟನೆ, ಆಕ್ರೋಶ, ಲಾಠಿ ಚಾರ್ಜ್. ಯಾಕಂದರೆ ಪೊಲೀಸರ ಕೈಗೆ ಒಮ್ಮೆ ಅವರು ಲಾಠಿ ಕೈಗೆ ಬುದ್ಧಿ ಕೊಟ್ಟರು ಅಂತ ಹೇಳಿದ ಮೇಲೆ ಮತ್ತೆ ಅವರು ಯೋಚನೆ ಮಾಡೋದಿಲ್ಲ, ಸಿಕ್ಕ ಸಿಕ್ಕವರಿಗೆ ಹೊಡಿತಾರೆ. ಆ ರೀತಿಯಾಗಿ ಪೆಟ್ಟು ಇವತ್ತು ಬಿದ್ದಿದೆ, ಅನೇಕರಿಗೆ ಬಿದ್ದಿದೆ. ಹಾಗೆಯೇ ಈ ಹೋರಾಟ ಯಾಕೆ ಶುರುವಾಯಿತು, ಎಲ್ಲಿಂದ ಶುರುವಾಯಿತು, ಅಸಲಿಗೆ ಏನು ನಡೆದಿದೆ ಇಲ್ಲಿ, ಏನು ನಡೀತಾ ಇದೆ, ರಾಜಕೀಯದ ಲೆಕ್ಕಾಚಾರ ಹೇಗೆಲ್ಲ ಮಾಡ್ತಾ ಇದ್ದಾರೆ, ರಾಜಕೀಯದ ಸ್ವರೂಪ ಹೇಗೆ ಪಡ್ಕೊಂಡಿದೆ ಈ ಒಂದು ವಿಚಾರ ಅನ್ನೋದನ್ನು ನಿಮಗೆ ತೋರಿಸ್ತೀನಿ.
ಬಿ ಜೆ ಪಿಯವರು ಇದಾರಲ್ಲ, ಪ್ರಚೋದನೆ ಮಾಡೋದ್ರಲ್ಲಿ ನಿಸ್ಸೀಮರು.
ಈ ಘಟನೆಗೆ ನೇರ ಕಾರಣ ಸರ್ಕಾರದ ಕುಮ್ಮಕ್ಕಿಲ್ಲದೆ ಈ ಘಟನೆಗಳು ನಡೀತಾ ಇದೆ.
ಅಶೋಕು ಅಲ್ಲಿಯ ಸ್ಥಳೀಯ ನಾಯಕರು ಬಿ ಜೆ ಪಿ ಜನತಾದಳದ ಕುಮ್ಮಕ್ಕಿನಿಂದ ಆಗ್ತಾ ಇರೋದು, ಜನರಿಂದ ಅಲ್ಲ.
ನಿನ್ನೆ ಸಂಜೆ ಕಳೆದು ಕತ್ತಲೆ ಕವಿಯುತ್ತಿದ್ದಂತೆ ಗಣೇಶ ವಿಸರ್ಜನೆಗೆಂದು ಮೆರವಣಿಗೆ ಹೊರಟಿದ್ರು. ಮದ್ದೂರಿನ ರಾಮ್ ರಹೀಂ ನಗರದಲ್ಲಿ ಹೊರಟಿದ್ದ ಮೆರವಣಿಗೆಯಲ್ಲಿ ಡಿಜೆ ಸೌಂಡ್ ಜೋರಾಗಿತ್ತು. ಗಣೇಶನ ಮೆರವಣಿಗೆಯಲ್ಲಿ ಹೊರಟವರು ಭರ್ಜರಿ ಸ್ಟೆಪ್ ಹಾಕೊಂಡು ಮೆರವಣಿಗೆಯಲ್ಲಿ ಸಾಗಿದ್ರು. ಅಲ್ಲೇ ಮಸೀದಿ ದಾಟಿ ಸ್ವಲ್ಪ ಮುಂದಕ್ಕೆ ಸಾಗುತ್ತಿದ್ದಂತೆ ಕಲ್ಲು ತೂರಾಟ ಶುರುವಾಗಿದೆ. ಅಷ್ಟೇ, ಅಲ್ಲಿಂದ ನಂತರ ಕೋಮುದಳ್ಳುರಿ ಭುಗಿಲೆದ್ದಿದೆ. ಪೊಲೀಸರು ರಾತ್ರಿ ನಡೆದ ಘರ್ಷಣೆ ತಡೆದರೂ ಬೆಳಿಗ್ಗೆ ಲಾಠಿಚಾರ್ಜ್ ಮಾಡುವಲ್ಲಿಯವರೆಗೂ ಪರಿಸ್ಥಿತಿ ತಲುಪಿದೆ. ಮದ್ದೂರು ಇಂದು ಕೊತ ಕೊತ ಕುದಿಯುತ್ತಿದೆ. ನಿನ್ನೆ ರಾತ್ರಿ ಮದ್ದೂರಿನ ರಾಮ್ ರಹೀಂ ನಗರದಲ್ಲಿ ಗಣೇಶನ ವಿಸರ್ಜನೆಗೆ ಭರ್ಜರಿಯಾಗಿ ಡಿಜೆ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಹೋಗ್ತಿದ್ರು. ಮಸೀದಿ ಹತ್ತಿರ ಬರುತ್ತಿದ್ದಂತೆ ಕಿರಿಕ್ ಶುರುವಾಗಿದೆ. ಗಣೇಶ ಮೆರವಣಿಗೆ ಮಸೀದಿ ದಾಟಿ ಮುಂದಕ್ಕೆ ಹೋಗುತ್ತಿದ್ದಂತೆ ಕಲ್ಲು ತೂರಾಟ ಆರಂಭವಾಗಿದೆ. ಗಣೇಶ ವಿಸರ್ಜನೆ ಮೆರವಣಿಗೆ ವೇಳೆ ಕಲ್ಲು ತೂರಿದ್ದನ್ನ ಖಂಡಿಸಿ ಮಂಡ್ಯದ ಮದ್ದೂರಿನ ರಾಮ್ ರಹೀಂ ನಗರದಲ್ಲಿ ಪ್ರತಿಭಟನೆ ನಡೆಯಿತು. ಮಹಿಳೆಯರು ಕಲ್ಲು ತೂರಿದವರನ್ನ ಬಂಧಿಸಿ ಅಂತ ಘೋಷಣೆ ಕೂಗ್ತಿದ್ರು.
ಪ್ರತಿಭಟನಾ ಜಾಗಕ್ಕೆ ಪೊಲೀಸರು ಬಂದ್ರು. ಕಲ್ಲು ತೂರಿದವರನ್ನ ಅರೆಸ್ಟ್ ಮಾಡ್ತೀವಿ ಅಂತ ಹೇಳಿ ಪ್ರತಿಭಟನೆ ಮಾಡ್ತಿದ್ದವರ ಮನವೊಲಿಸಿದ್ರು. ಆಮೇಲೆ ರಾತ್ರಿ ಹನ್ನೊಂದು ಗಂಟೆ ಹೊತ್ತಿಗೆ ಭದ್ರತೆ ಹೆಚ್ಚಿಸಿದ ಪೊಲೀಸರು ಪರಿಸ್ಥಿತಿಯನ್ನ ಹತೋಟಿಗೆ ತಂದ್ರು. ಎಲ್ಲವೂ ಶಾಂತವಾಯಿತು ಅನ್ನೋ ಹೊತ್ತಲ್ಲೇ ಸಾಮಾಜಿಕ ಜಾಲತಾಣಗಳಲ್ಲಿ ಹೋರಾಟ ಹೆಸರಲ್ಲಿ ಪೋಸ್ಟ್ಗಳು ಹರಿದಾಡಿದ್ವು. ಮದ್ದೂರಲ್ಲಿ ಗಣೇಶ ವಿಸರ್ಜನೆ ವೇಳೆ ಮುಸ್ಲಿಮರು ಗಲಾಟೆ ಮಾಡಿದ್ದಾರೆ. ಬೆಳಿಗ್ಗೆ ಆರು ಮೂವತ್ತಕ್ಕೆ ಬೃಹತ್ ಸ್ಟ್ರೈಕ್ ಜಾಥಾ ಇದೆ, ಪ್ರತಿಯೊಬ್ಬರು ಬನ್ನಿ ಹಿಂದೂಗಳೇ ಅಂತ ಒಂದು ಪೋಸ್ಟ್. ಆಮೇಲೆ ಮಂಡ್ಯ, ಮೈಸೂರು, ಬೆಂಗಳೂರು ಭಾಗದ ಹಿಂದೂಗಳು ಬೆಳಿಗ್ಗೆ ಎಂಟು ಗಂಟೆಗೆ ಮದ್ದೂರಿಗೆ ಮೆರವಣಿಗೆಗೆ ಬನ್ನಿ, ಹತ್ತಾರು ಹಿಂದೂ ಯುವಕರ ತಲೆಗೆ ಗಂಭೀರ ಪೆಟ್ಟಾಗಿ ಆಸ್ಪತ್ರೆ ಸೇರಿದ್ದಾರೆ ಅಂತ ಇನ್ನೊಂದು ಪೋಸ್ಟ್. ಜೊತೆಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದ ನಾಲ್ಕೈದು ಯುವಕರ ಫೋಟೋಗಳಿರುವ ಮಗದೊಂದು ಪೋಸ್ಟ್ ವೈರಲ್ ಆಯಿತು. ಬೆಳಗಾಗ್ತಿದ್ದಂತೆ ಕೇಸರಿ ಶಾಲು ಹಾಕ್ಕೊಂಡು ನೂರಾರು ಯುವಕರು ಒಂದ್ ಕಡೆ ಸೇರಿ ಹಿಂದೂ ಹುಲಿಗಳೇ ಸಮಾಧಾನವಾಗಿ ಪ್ರತಿಭಟಿಸೋಣ ಅಂತ ಹೇಳುತ್ತಲೇ ಬೇಕೇ ಬೇಕು, ನ್ಯಾಯ ಬೇಕು ಅಂತ ಘೋಷಣೆ ಮೊಳಗಿಸಿದ್ರು. ಆಮೇಲೆ ಬೆಳಿಗ್ಗೆ ಹತ್ತು ಗಂಟೆ ಸುಮಾರಿಗೆ ಮದ್ದೂರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಶುರು ಮಾಡಿದ್ರು.
ಯಾರು ಕಲ್ಲು ತೂರಾಟವನ್ನು ಮಾಡಿದ್ರು ಅಂಥವರನ್ನ ಬಂಧಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಹಿಂದೂಪರ ಸಂಘಟನೆಗಳು ರಸ್ತೆಗೆ ಇಳಿದು ಹೋರಾಟವನ್ನ ಮಾಡ್ತಾ ಇರುವಂಥದ್ದು. ನೀವೀಗ ದೃಶ್ಯದಲ್ಲಿ ನೋಡ್ಬೋದು, ಸಾವಿರಾರು ಸಂಖ್ಯೆಯಲ್ಲಿ ಹಿಂದೂಪರ ಸಂಘಟನೆ ಕಾರ್ಯಕರ್ತರು ಹಾಗೆ ಬಿಜೆಪಿ ಮುಖಂಡರುಗಳು ಕೂಡ ರಸ್ತೆಗೆ ಇಳಿದು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಯಾರೆಲ್ಲ ಆರೋಪಿಗಳಿದ್ದಾರೆ ಅವರ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ಕ್ರಮವನ್ನ ತೆಗೆದುಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪಟ್ಟನ್ನ ಹಿಡಿದಿರುವಂಥದ್ದು.
ಮದ್ದೂರಿನಲ್ಲಿ ಸಣ್ಣದಾಗಿ ಶುರುವಾದ ಕೇಸರಿ ಕಲಿಗಳ ಮೆರವಣಿಗೆಗೆ ಹೋಗ್ತಾ ಹೋಗ್ತಾ ಸಾವಿರಾರು ಜನ ಸೇರಿದ್ರು. ಮೊದಲೇ ರೆಡಿ ಇದ್ದ ಪೊಲೀಸರು ಎಂಟ್ರಿ ಕೊಟ್ರು. ಪ್ರತಿಭಟನಾ ಮೆರವಣಿಗೆ ಯಾಕೋ ದಾರಿ ತಪ್ತಿದೆ ಅಂತ ಭದ್ರತೆ ಹೆಚ್ಚಿಸಿದ್ರು.
ಇಲ್ಲಿ ಗಲಾಟೆ ಗಿಲಾಟೆ ಆಗಿಲ್ಲ. ಮೂರ್ ಮೂರ್ ಜನ ಹೋಗಿ ಒಂದೊಂದ್ ಏರಿಯಾದಲ್ಲಿ ಇರೋ ಹೆಂಗಸ್ರು ಎಲ್ಲರೂ ಬರ್ಬೇಕು. ಇದು ಒಬ್ರದಲ್ಲ, ಇದು ಹೋರಾಟ.
ಎಲ್ಲರೂ ಬರಬೇಕು, ಎಲ್ಲ ಹೆಂಗಸರು ಬರಬೇಕು, ಯಾರಾದರೂ ಆಗ್ಲಿ ಎಲ್ಲರೂ ಬರಲೇಬೇಕು ಅಂತ ಮಹಿಳೆಯರೇ ಪ್ರೊಟೆಸ್ಟ್ಗೆ ಬನ್ನಿ ಅಂತ ಒಕ್ಕಲೆಬ್ಬಿಸಿದ್ರು. ಪೊಲೀಸರು ಪರಿಸ್ಥಿತಿ ನಿಭಾಯಿಸೋಕೆ ಪ್ರಯತ್ನ ಪಡ್ತಿರೋವಾಗಲೇ ಮಹಿಳೆಯರ ಟೀಮ್ ಎಂಟ್ರಿ ಆಯಿತು. ಜೈ ಶ್ರೀರಾಮ್, ಜೈ ಶ್ರೀರಾಮ್ ಅಂತ ಕೂಗ್ತಾ ಮಸೀದಿ ಮುಖ್ಯ ರಸ್ತೆಯಲ್ಲೇ ರ್ಯಾಲಿ ಶುರು ಮಾಡಿದ್ರು. ಪೊಲೀಸರು ತಡೆದಾಗ ರಸ್ತೆಯಲ್ಲೇ ಕೂತು ಧಿಕ್ಕಾರ ಕೂಗಿದ್ರು.
ನಮ್ಗೆ ಬನ್ನಿ ಸರ್, ಬೇಕಾದ್ರೆ ರೆಕಾರ್ಡಿಂಗ್ ತೋರಿಸ್ತೀನಿ. ರಾತ್ರಿ ಆಯ್ತು ಅಂತ ಬಟ್ಟೆ ಬಿಚ್ಚಾಕೊಂಡು ಓಡಾಡೋದು. ಆ ಇವ್ರುಗಳನ್ನಂತೂ ಸರ್ ತಡೆಯಕ್ ಆಯ್ತಲ್ಲ. ಇವ್ರುಗಳು ಈ ಸಲ ಆಗ್ಬೇಕು, ನಮ್ಗೊಂದ್ ನ್ಯಾಯ ಕೊಡ್ಸ್ಬೇಕು ಸರ್. ಮೂರ್ ವರ್ಷದಿಂದ ಇದೇ ತರ ಮಾಡ್ತವ್ರೆ. ಗಣೇಶನ ಅವ್ರ ಇಲ್ಲಿ ಬಂದು ಸರ್ ಅಲ್ಲಿ ಬಾವುಟ ಹಾಕೋರೆ, ಬಾವುಟ ಹಾಕಿರೋದ್ನ ಕ- ಕಿಳಿಸ್ಬಿಟ್ಟು ಅವ್ರ ಬಾವುಟ ಹಾಕೋರೆ. ಪ್ರತಿ ಒಂದು ಗಲ್ಲಿನೂ ಬಿಟ್ಟಿಲ್ಲ ಸರ್ ಅವರು.
ಇನ್ನೊಂದು ಕಡೆ ಡಿಜೆ ಎಂಟ್ರಿ ಆಯಿತು. ಕೇಸರಿ ರ್ಯಾಲಿಯಲ್ಲಿದ್ದವರೆಲ್ಲ ಡಿಜೆ ಸೌಂಡ್ಗೆ ಬೆಂಗಳೂರು ಮದ್ದೂರು ಹೈವೇ ಬಂದ್ ಮಾಡಿ ಕುಣಿಯೋಕೆ ಶುರು ಮಾಡಿದ್ರು. ಪ್ರತಿಭಟನಾ ಮೆರವಣಿಗೆ ಮಧ್ಯೆ ಬಿಜೆಪಿ ಮಾಜಿ ಸಂಸದ ಪ್ರತಾಪ್ ಸಿಂಹ ಎಂಟ್ರಿ ಆಯಿತು. ಸಾವಿರಾರು ಹಿಂದೂ ಯುವಕರನ್ನ ಉದ್ದೇಶಿಸಿ ಮಾರುದ್ದ ಭಾಷಣನೂ ಮಾಡಿದ್ರು. ಆಮೇಲೆ ಪ್ರತಾಪ್ ಸಿಂಹ ಇದ್ದ ವೇದಿಕೆಗೆ ಜೆಡಿಎಸ್ ಯುವ ನಾಯಕ Nikhil Kumaraswamy ಎಂಟ್ರಿ ಆಯಿತು. ರ್ಯಾಲಿ ಮಧ್ಯೆ ಹುಬ್ಬಳ್ಳಿ ಗಲಭೆ, ಡಿಜೆಹಳ್ಳಿ, ಕೆಜೆಹಳ್ಳಿ ಗಲಾಟೆ, ನಾಗಮಂಗಲ ಗಲಾಟೆಗಳನ್ನೆಲ್ಲ ಹಿಡ್ಕೊಂಡು ಪ್ರತಾಪ್ ಸಿಂಹ ಭಾಷಣ ಶುರು ಮಾಡಿದ್ರು.
ಮೊದಲು ಇದೇ ಪೊಲೀಸ್ ಇಲಾಖೆಯವರು ಇವ್ರ ಮೇಲೆ ದಾಳಿ ಆಗಿತ್ತು. U A P A case, unlawful activities prevention case ಹಾಕ್ಬಿಟ್ಟು ಹುಬ್ಬಳ್ಳಿಯಲ್ಲಿ ಪೊಲೀಸ್ ಜೀಪನ್ನ ಜಖಂ ಮಾಡಿದವ್ರ ಮೇಲೆ ಕೇಸ್ ಹಾಕಿದ್ರು. ಸಿದ್ದರಾಮಯ್ಯ ಅವರು ಅಧಿಕಾರಕ್ಕೆ ಬಂದ ಕೂಡಲೇ ಕ್ಯಾಬಿನೆಟ್ ಎದುರುಗಡೆ ಇಟ್ಟ ಕೇಸ್ ವಾಪಸ್ ತೆಗೆದುಕೊಂಡ್ರೆ ಇಲ್ವಾ? ಅದಾದ ನಂತರ ಡಿಜೆ ಹಳ್ಳಿ, ಕೆಜೆ ಹಳ್ಳಿ ಪ್ರಕರಣದಲ್ಲಿ ದಲಿತ ಬಂಧುವಾಗಿರುವಂತಹ ಅಖಂಡ ಶ್ರೀನಿವಾಸ ಮೂರ್ತಿ ಅವರ ಮೇಲೆ ದಾಳಿ ಆಯ್ತು. ಅವ್ರ ವಿರುದ್ಧ ಕೇಸ್ ವಾಪಸ್ ತಗೊಂಡ್ರೆ ಇಲ್ವಾ?
ಒಂದು ಕಡೆ ಮದ್ದೂರಿನ ರಾಮ್ ರಹೀಂ ನಗರದಲ್ಲಿ ಮೆರವಣಿಗೆ ಮಾಡ್ತಾ ಎಲ್ಲ ಕಡೆ ಕೇಸರಿ ಧ್ವಜವನ್ನ ಕಟ್ಟೋಕೆ ಶುರು ಮಾಡಿದ್ರು. ಆಗ ಕೆಲ ಅನ್ಯಧರ್ಮದ ಯುವಕರು ಬೈಕ್ನಲ್ಲಿ ಬಂದು ಗಲಾಟೆ ಎಬ್ಬಿಸಿದ್ರು. ಸಹಜವಾಗೇ ಪರಿಸ್ಥಿತಿ ಅಲ್ಲಿಂದ ಕೈಮೀರೋಕೆ ಶುರುವಾಯಿತು. ಬೆಂಗಳೂರು ಮೈಸೂರು ಹೆದ್ದಾರಿಯನ್ನೇ ತಡೆಯೋಕೆ ಪ್ರಯತ್ನ ನಡೆಯಿತು. ಕೇಸರಿ ಶಾಲು ಹಾಕಿದ್ದ ಸಾವಿರಾರು ಜನ ಹೆದ್ದಾರಿಯಲ್ಲೇ ಪ್ರತಿಭಟನೆಗಿಳಿದ್ರು. ಪೊಲೀಸರು ಎಷ್ಟೇ ಸಮಾಧಾನಪಡಿಸಿದ್ರೂ ಆಗಲಿಲ್ಲ. ನೂರಾರು ಯುವಕರು ಏಕಾಏಕಿ ಪೊಲೀಸರ ಭದ್ರಕೋಟೆ ಭೇದಿಸಿ ಎಲ್ಲೆಂದರಲ್ಲಿ ನುಗ್ಗೋಕೆ ಶುರು ಮಾಡಿದ್ರು. ಪೊಲೀಸರ ತಾಳ್ಮೇನು ಕೆಡ್ತು. ಕೈಯಲ್ಲಿದ್ದ ಲಾಠಿ ಮೇಲೆತ್ತಿದ್ರು. ಹೆಂಗಸರು ಗಂಡಸರು ಅಂತ ಯಾರನ್ನು ನೋಡ್ಲಿಲ್ಲ. ಸಿಕ್ಕ ಸಿಕ್ಕವರ ಮೇಲೆ ಲಾಠಿ ಬೀಸೇ ಬಿಟ್ರು. ಪೊಲೀಸರ ಲಾಠಿಯೇಟಿನ ನೋವು ಯಾವ ಮಟ್ಟಿಗಿತ್ತು ಅನ್ನೋದಕ್ಕೆ ಈ ಮಹಿಳೆನೇ ಸಾಕ್ಷಿ. ಇದಕ್ಕೂ ಮೊದಲು ಒಂದಿಷ್ಟು ಅವಾಚ್ಯ ಶಬ್ದ ಬಳಸುತ್ತಲೇ ಘೋಷಣೆ ಕೂಗುತ್ತಾ ಈ ಮಹಿಳೆ ಸಾಗುತ್ತಿದ್ದ ದೃಶ್ಯ ವೈರಲ್ ಆಗಿದೆ. ಅದಾಗಿ ಸ್ವಲ್ಪ ಹೊತ್ತಿಗೆ ಪೊಲೀಸರ ಲಾಠಿಯೇಟು ತಿಂದಿದ್ದಾಳೆ. ಒಂದು ಎರಡು ಮೂರು ಅಂತ ಲಾಠಿಯೇಟು ಬೀಳುತ್ತಿದ್ದಂತೆ ಉರಿ ತಡೆಯೋಕಾಗದೆ ರೋಡಲ್ಲೇ ಬಿದ್ದು ಒದ್ದಾಡಿ ಹೋದ್ಲು. ಬಾಯ್ ಬಾಯ್ ಬಡ್ಕೊಂಡು ಅಯ್ಯೋ ಅಯ್ಯೋ ಅಂತ ಹಣೆ ಹಣೆ ಚಚ್ಕೊಂಡು ಒದ್ದಾಡಿದ್ಲು.
ಪೊಲೀಸರ ಒಂದೊಂದು ಲಾಠಿಯೇಟು ಜನರಿಗೆ ನರಕ ತೋರಿಸಿತು. ಎದ್ನೋ ಬಿದ್ನೋ ಅಂತ ಓಡಿಹೋದ್ರು. ಕೆಲವರು ನೆಲಕ್ಕೆ ಬಿದ್ರು, ಇನ್ನು ಕೆಲವರು ಕಾಲಡಿ ಸಿಲುಕಿ ಹತ್ತಕ್ಕೂ ಹೆಚ್ಚು ಜನ ಗಾಯಗೊಂಡ್ರು. ಯಾವಾಗ ಮದ್ದೂರಿನ ಪ್ರತಿಭಟನಾ ಮೆರವಣಿಗೆ ಮೇಲೆ ಪೊಲೀಸರು ಲಾಠಿ ಬೀಸಿದ್ರು, ನೋವು ತಡೆಯೋಕಾಗದೆ ಎಲ್ಲ ಎದ್ನೋ ಬಿದ್ನೋ ಅಂತ ಓಡಿಹೋದ್ರು. ಲಾಠಿ ಬೀಸಿದ ಪೊಲೀಸರನ್ನ ಅಮಾನತು ಮಾಡಬೇಕು ಅಂತ ಒದೆ ತಿಂದವರು ಆಗ್ರಹಿಸಿದ್ರು.
ಓಡೋಗ್ತೇವೆ, ಓಡೋಗ್ತಿರೋರು ಓಡಿಸ್ಕೊಂಡ್ ಬಂದ್ ಹೊಡಿತಾರೆ ಅಂತಂದ್ರೆ ಇವನಿಗೆ ಯಾರು ಅಧಿಕಾರ ಕೊಟ್ಟಿದ್ದಾರೆ? ನನ್ ಕೇಳೋದಿಷ್ಟೇ ಸರ್, ಅವ್ನ್ ಏನೇ ಇರ್ಲಿ ಅವ್ನ್ ಮನೇಲಿ ಇಟ್ಕೊಬೇಕು ಸರ್. ಕಂಡೋರ್ ಮನೆ ಹೆಣ್ಮಕ್ಳ ಮೇಲೆ ಏನೋ ಕೈ ಮಾಡ್ತಾನೆ, ಅವರಿಗೆ ಕೈ ಮಾಡಕ್ಕೆ ರೂಲ್ಸ್ ಕೊಟ್ಟಿದ್ಯಾರು? ಸೇಫ್ಟಿ ತಾನೇ ಬರ್ತೀರಾ ನೀವು, ಸೇಫ್ಟಿನ ನೋಡ್ಬೇಕು. ಯಾವನ ಹತ್ರ ನಾವು ಹೊಡಸ್ಕೊಂಡು ಅವಮಾನ ಮಾಡಿಸ್ಕೊಳ್ಳೋಂಥದ್ದು ಏನೈತೆ ಸರ್ ನಮ್ಗೆ? ನಾವು ದುಡ್ಕೊ ತಿಂತಾ ಇದ್ದೀವಿ. ಖಂಡಿತ ಕ್ರಮ ತಗೊಳ್ಳಿಲ್ಲ ಅಂದ್ರೆ ನಾವೇ ತಗೊಳ್ತೀವಿ ಸರ್.
ಸಂಜೆ ಹೊತ್ತಿಗೆ ಪ್ರತಿಭಟನಾ ಮೆರವಣಿಗೆಯೂ ತಣ್ಣಗಾಯ್ತಾ ಬಂತು. ಈಗ ಮದ್ದೂರು ಶಾಂತವಾಗಿದೆ. ಪೊಲೀಸರು ಸೆಕ್ಷನ್ ಒನ್ ಫೋರ್ಟಿ ಫೋರ್ ಜಾರಿ ಮಾಡಿದ್ದಾರೆ. ಇಡೀ ಗಲಭೆಗೆ ಕಾರಣೀಭೂತರಾದ ಇಪ್ಪತ್ತೊಂದು ಯುವಕರ ಮೇಲೆ ಕೇಸಾಕಿ ಅರೆಸ್ಟ್ ಮಾಡಿದ್ದಾರೆ.
ಈ ಸಂಬಂಧಪಟ್ಟಂತೆ ಈಗಾಗಲೇ ಇಪ್ಪತ್ತೊಂದು ಜನರನ್ನು ವಶಕ್ಕೆ ಪಡೆದುಕೊಂಡು ದಸ್ತಗಿರಿ ಕ್ರಮವನ್ನು ಮಾಡ್ತಾ ಇದ್ದೀವಿ. ಇನ್ನೊಂದು ನಾಲ್ಕೈದು ಜನ ಏನು ಆ್ಯಕ್ಟಿವ್ ಪಾತ್ರ ವಹಿಸಿದ್ದಾರೆ ಈ ಒಂದು ಘಟನೆಯಲ್ಲಿ, ಕಲ್ಲು ತೂರಾಟ ಮಾಡಿದ್ದಾರೆ, ತಳ್ಳಾಟ ಮಾಡಿದ್ದಾರೆ, ಅಂಥವ್ರನ್ನೂ ಸಹಿತ ನಾವು ಐಡೆಂಟಿಫೈ ಮಾಡಿದ್ದೀವಿ. ಆದಷ್ಟು ಬೇಗನೆ ಎಲ್ಲ ಆರೋಪಿತರನ್ನ ಅರೆಸ್ಟ್ ಮಾಡುವಂಥ ಕ್ರಮ ಕೈಗೊಳ್ತೀವಿ.
ಗಣೇಶ ವಿಸರ್ಜನೆ ಮೆರವಣಿಗೆ ಮೇಲೆ ಕಲ್ಲು ತೂರಾಟ ನಡೆಸಿದ್ದೇ ಮದ್ದೂರು ಹೊತ್ತಿ ಉರಿಯಲು ಕಾರಣ. ಪೊಲೀಸರು ಕಿಡಿಗೇಡಿಗಳನ್ನ ಬಂಧಿಸಿದ್ದಾರೆ. ಇದರ ನಡುವೆಯೇ ರಾಜಕೀಯ ಜಟಾಪಟಿ ಇಂದು ಮದ್ದೂರಿನಲ್ಲಿ ಜೋರಾಗಿತ್ತು. ಮದ್ದೂರು ಸ್ವಾತಂತ್ರ್ಯ ಹೋರಾಟದಲ್ಲಿ ಅತಿದೊಡ್ಡ ಹೆಸರು. ಶಿವಪುರ ಧ್ವಜ ಸತ್ಯಾಗ್ರಹದ ಮೂಲಕ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಮುನ್ನುಡಿ ಬರೆದ ಊರು ಮದ್ದೂರು. ಜೀವನದಿ ಕಾವೇರಿಗಾಗಿ ಹಸಿರು ಟವೆಲ್ ಹಾಕ್ಕೊಂಡು ಚಳುವಳಿ ಮಾಡಿದ್ದ ರೈತರ ತವರೂರು. ಆದ್ರೀಗ ಅದೇ ಮದ್ದೂರು ರಾಜಕೀಯ ರೋಷಾಗ್ನಿಯಿಂದ ನಲುಗಿದೆ. ಕೋಮು ಘರ್ಷಣೆಯಿಂದಾಗಿ ಮಸಿ ಬಳಿದುಕೊಂಡಂತಾಗಿದೆ. ಕಳೆದ ವರ್ಷ ನಾಗಮಂಗಲದಲ್ಲಿ ಆಗಿದ್ದ ಹಾಗೆಯೇ ಈ ಬಾರಿ ಮದ್ದೂರಿನಲ್ಲಿ ಗಣೇಶನ ಗಲಾಟೆಯಾಗಿದೆ. ಸಹಜವಾಗೇ ಬಿಜೆಪಿ ಎಂಟ್ರಿ ಕೊಟ್ಟಿದೆ. ಜೆಡಿಎಸ್ ಭದ್ರಕೋಟೆಯನ್ನ ಕೇಸರಿ ಟೀಮ್ ಕಬ್ಜಾ ಮಾಡಿದೆ. ಅಷ್ಟೇ ಅಲ್ಲ, ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಕಿಡಿಕಾರಿದೆ. ಪಾಕಿಸ್ತಾನ ಜಿಂದಾಬಾದ್ ಅಂದೋರಿಗೆ ರಕ್ಷಣೆ ನೀಡಿರುವ ಸರ್ಕಾರದಿಂದಾಗೇ ಇದೀಗ ಕರ್ನಾಟಕದಲ್ಲಿ ತಾಲಿಬಾನ್ ಸರ್ಕಾರ ಇದೆ ಅಂತ ಅನ್ನಿಸ್ತಿದೆ ಅನ್ನೋದು ಬಿಜೆಪಿಗರ ಆಕ್ರೋಶದ ಮಾತು.
ಈ ಘಟನೆಗೆ ನೇರ ಕಾರಣ ಪೊಲೀಸರಲ್ಲ. ಈ ಘಟನೆಗೆ ನೇರ ಕಾರಣ ಸರ್ಕಾರದ ಕುಮ್ಮಕ್ಕಿಲ್ಲದೆ ಈ ಘಟನೆಗಳು ನಡೀತಾ ಇರಲಿಲ್ಲ. ಗಣಪತಿ ವಿಸರ್ಜನೆ ಮಾಡೋದು ಸಾರ್ವಜನಿಕ ರಸ್ತೆ, ಇವರ ಅಪ್ಪನ ಆಸ್ತಿನ.
ಅಶೋಕು ಅಲ್ಲಿಯ ಸ್ಥಳೀಯ ನಾಯಕರು ಬಿ ಜೆ ಪಿ ಜನತಾದಳದ ಕುಮ್ಮಕ್ಕಿನಿಂದ ಆಗ್ತಾ ಇರೋದು, ಜನರಿಂದ ಅಲ್ಲ. ಸಂಘಟನೆಯವ್ರನ್ನ ನನಗೆ ಕೆಲವರು ಸಂಘಟನೆಯವರು ಮಾತನಾಡಿದ್ರು, ಅವ್ರ ಹೆಸರು ಹೇಳಲಿಕ್ಕಾಗಲ್ಲ. ನಾವು ಸುಮ್ಮನಿದ್ರು ಬಿಡ್ತಾ ಇಲ್ಲ ಸರ್, ನಾವೇನು ಮಾಡಲಿ ಅಂತಾರೆ.
ಶಾಂತವಾಗಿ ಸಾಗುತ್ತಿದ್ದ ಮೆರವಣಿಗೆಯತ್ತ ಕಲ್ಲುಗಳನ್ನು ತೂರಿದ್ದು ಯಾರು ಅನ್ನೋದು ಬಿಜೆಪಿಗರ ಪ್ರಶ್ನೆ.
ಈಗ ನಮ್ಮ ಹುಡುಗರದ್ದು ಏನ್ ಡಿಮಾಂಡ್ ಇದೆ, ಪ್ರೊಸೆಷನ್ ತಗೊಂಡು ಹೋಗ್ತಾರೆ, ಅವಕಾಶವನ್ನು ಮಾಡ್ಕೊಳ್ಳಿ. ಜೊತೆಗೆ ಮಸೀದಿ ಏನಿದೆ, ಮಸೀದಿ ಕಲ್ಯಾಕ್ ಬಂತು, ಆ ಮುಲ್ಲ ಯಾರು, ಅವರು ಅರೆಸ್ಟ್ ಆಗ್ತಾರೆ.
ಬಿಜೆಪಿಯವರು ಇದಾರಲ್ಲ, ಪ್ರಚೋದನೆ ಮಾಡೋದ್ರಲ್ಲಿ ನಿಸ್ಸೀಮರು, ನೆಮ್ಮದಿ ಹಾಳು ಮಾಡೋದ್ರಲ್ಲಿ ನಿಸ್ಸೀಮರು. ಇಂಥದ್ದೇ ಈಗ ಅನಗತ್ಯವಾಗಿ ಗುಂಪು ಸೇರೋದು, ಗಲಾಟೆ ಮಾಡೋದು, ಇದನ್ನ ಮಾಡೋರು ಮಾಡಿಸ್ ಹಿಂದ್ಗಡೆ ಇರ್ತಕ್ಕಂಥವ್ರು ಯಾರೇ ಆದರೂ ಕೂಡ ಇವ್ರ ಮೇಲೆ ಕಠಿಣವಾದಂಥ ಕ್ರಮ ತಗೊಳ್ತೀವಿ.
ಬಿಜೆಪಿ ನಾಯಕರು ಹೀಗೆ ಕಾಂಗ್ರೆಸ್ ವಿರುದ್ಧ ಮದ್ದೂರು ವಿಚಾರದಲ್ಲಿ ಮುಗಿಬಿದ್ದಿದ್ದರೆ, ಇಷ್ಟು ಸಮಯ ಮಂಡ್ಯ ಜಿಲ್ಲೆಯಲ್ಲಿ ಕಾಂಗ್ರೆಸ್ಗೆ ಟಕ್ಕರ್ ಕೊಡುತ್ತಿದ್ದ ಜೆಡಿಎಸ್ ಈ ಬಾರಿ ಬಿಜೆಪಿಯದ್ದೇ ಧಾಟಿಯಲ್ಲಿ ವಾಗ್ದಾಳಿ ನಡೆಸಿದೆ. ದಳಪತಿಗಳು ಕಾಂಗ್ರೆಸ್ ವಿರುದ್ಧ ಮುಗಿಬೀಳುತ್ತಿದ್ದಂತೆ ಅವರಿಗೆ ಸಚಿವ ಸಂತೋಷ್ ಲಾಡ್ ಹಳೆಯ ಮಾತುಗಳನ್ನ ನೆನಪಿಸಿದ್ದಾರೆ.
ಇವತ್ತು ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಯಾವೊಂದು ಕಾಂಗ್ರೆಸ್ನ ಆಡಳಿತದಲ್ಲಿ ಒಂದು ರೀತಿಯ ಹಿಂದೂ ಸಮಾಜದಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಇವತ್ತು ಸಂಘರ್ಷಕ್ಕೆ ಎಡೆ ಮಾಡಿಕೊಡ್ತಕ್ಕಂಥದ್ದಕ್ಕೆ ಪ್ರೇರೇಪಣೆ ಇದೇ ಕಾಂಗ್ರೆಸ್ ಪಕ್ಷದ ಪ್ರೇರೇಪಣೆಗಳಿದೆ.
ಹಿಂದೂಗಳ ಧಾರ್ಮಿಕ ಭಾವನೆಗಳಿಗೆ ಪ್ರತಿಯೊಂದು ಹಂತದಲ್ಲೂ ಕೂಡ ಕಾಂಗ್ರೆಸ್ನ ಆಡಳಿತದಲ್ಲಿ ಇರ್ತಕ್ಕಂಥ ಜನಪ್ರತಿನಿಧಿಗಳು ಧಕ್ಕೆಯನ್ನು ಉಂಟು ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಸ್ಪಷ್ಟ.
ಅದೇ ಕುಮಾರಸ್ವಾಮಿ ಅವರಿಗೆ ಏನಾಗಿದೆ, ಅವ್ರ ಜೊತೆ ಅಲಯನ್ಸ್ ಇದಾರಲ್ಲ, ಅಲಯನ್ಸ್ ಇಲ್ದಾಗ ಅವ್ರು ಏನ್ ಮಾತನಾಡಿದ್ದಾರೆ ಬಿಜೆಪಿ ಬಗ್ಗೆ ಕೇಳಿಸ್ ನೋಡ್ತಾರೆ ಸರ್ ವಿಡಿಯೋಗಳು. ಈಗ ಅಲಯನ್ಸ್ ಆಗಿದ್ದಾರೆ, okay, that's okay, we agree, we ಏನೋ accepted, it's their political call. But ಸುಮ್ಮನೆ ಏನೋ ಈ ತರ ಒಂದು ಗಲಭೆಗಳು, ಕೋಮು ಇಂಥ ಕೋಮು ಗಲಭೆಗಳು ಆದ ಸಂದರ್ಭದಲ್ಲಿ ಲಾರ್ಜರ್ ಇಂಟ್ರೆಸ್ಟ್ ಅಲ್ಲಿ ಮಾತನಾಡಬೇಕು ವಿನ ಹೊರತು ಕಮ್ಯುನಲ್ ಇಂಟ್ರೆಸ್ಟ್ ಅಲ್ಲಿ ಮಾತನಾಡಬಾರ್ದು ನಾನು ಮನವಿ ಮಾಡ್ತೀನಿ.
ಇದರ ನಡುವೆ ಬಿಜೆಪಿ ನಾಯಕರು ಮಾತ್ರ ಕಾಂಗ್ರೆಸ್ ಮೇಲೆ ಎಲ್ಲಾ ಕಡೆಗಳಿಂದಲೂ ಏಕಕಾಲದಲ್ಲಿ ದಾಳಿ ಆರಂಭಿಸಿದ್ದಾರೆ. ಕಲ್ಲು ತೂರಾಟ ನಡೆಸಿದವರ ಮೇಲೆ ಗೂಂಡಾ ಕಾಯ್ದೆಯಡಿ ಪ್ರಕರಣ ದಾಖಲಿಸಬೇಕು ಅಂತ ಒಬ್ರು ಹೇಳಿದ್ರೆ, ನಾನೇ ಬರ್ತೇನೆ, ಲಾಠಿ ಚಾರ್ಜ್ ಮಾಡಿ ನೋಡೋಣ ಎಂದು ಮತ್ತೊಬ್ಬರು ಸವಾಲು ಎಸೆದಿದ್ದಾರೆ. ಮತ್ತೊಂದೆಡೆ ಇದಕ್ಕೆಲ್ಲ ಸರ್ಕಾರದ ಧೋರಣೆಯೇ ಕಾರಣ ಎಂಬ ವಾಗ್ದಾಳಿ ಮುಂದುವರೆದಿದೆ.
ಇವತ್ತು ಮದ್ದೂರಿನಲ್ಲಿ ಆಗಿರುವಂಥದ್ದು, ಇನ್ನು ಬೇರೆ ಬೇರೆ ಕಡೆ ಎಲ್ಲ ಕಡೆ ನಡೆದಿದೆ. ಇವತ್ತು ಇದನ್ನು ತಡೆಗಟ್ಟಕ್ಕೆ ಕಾನೂನನ್ನ ಬಲವಾಗಿ ಅನುಷ್ಠಾನ ಮಾಡಬೇಕು. ಇಂಥ ಯಾವುದೇ ವ್ಯಕ್ತಿಗಳಿಗೆ ಕ್ಷಮಿಸಲ್ಲ. ಅವ್ರನ್ನ ಗೂಂಡಾ ಆ್ಯಕ್ಟೋ, ಗಡಿಪಾರೋ, ಗೂಂಡಾ ಆ್ಯಕ್ಟೋ ಪರ್ಮನೆಂಟಾಗಿ ಜೈಲಿಗೆ ಹಾಕ್ಬೇಕಿಂತವ್ರನ್ನೆಲ್ಲ.
ಹಿಂದೂ ವಿರೋಧಿ ಒಂದು ಮಾನಸಿಕತೆಯಿಂದ ಜನರಿಗೆ ತೊಂದರೆ ಕೊಡೋದು, ಕಮ್ಯುನಲ್ ಕ್ರಿಮಿನಲ್ಸ್ಗಳಿಗೆ ಪ್ರೋತ್ಸಾಹ ಕೊಡುವಂತಿದೆ. ಹಾಗಾಗಿ ಈ ರೀತಿ ದುಸ್ಸಾಹಸ ಮಾಡ್ತಾ ಇದ್ದಾರೆ. ಅನಗತ್ಯವಾಗಿ ಅಲ್ಲಿರುವಂತಹ ಭಕ್ತರಿಗೆ ತೊಂದರೆ ಕೊಡುವಂತ, ಗಣೇಶನ ಭಕ್ತರಿಗೆ ತೊಂದರೆ ಕೊಡುವಂತ ಕೆಲಸವನ್ನು ಮಾಡಿದರೆ ನಾವು ತೀವ್ರವಾಗಿ ಹೋರಾಟ ಮಾಡ್ತೀವಿ. ಮತ್ತು ನಾನು ಸ್ವತಃ ಅಲ್ಲಿ ಬರ್ತೇನೆ, ನಾನು ಗಟ್ಟಿಯಾಗಿ ನಿಂತು ಹೋರಾಟ ಮಾಡ್ತೀನಿ.
ಈ ಮಧ್ಯೆ ಹಿಂದೂಪರ ಸಂಘಟನೆಗಳು ನಾಳೆ ಮದ್ದೂರು ಬಂದ್ಗೆ ಕರೆ ಕೊಟ್ಟಿವೆ. ಇದರ ನಡುವೆಯೇ ಬಿಜೆಪಿಯ ನಿಯೋಗ ಮದ್ದೂರಿಗೆ ಭೇಟಿ ನೀಡಲು ನಿರ್ಧರಿಸಿದೆ. ವಿಜಯೇಂದ್ರ, ಆರ್ ಅಶೋಕ್ ನೇತೃತ್ವದಲ್ಲಿ ನಾಳೆ ಮದ್ದೂರು ಚಲೋ ಹಮ್ಮಿಕೊಳ್ಳಲಾಗಿದೆ. ಸರ್ಕಾರಕ್ಕೆ ಬಿಸಿ ಮುಟ್ಟಿಸಲು ಬಿಜೆಪಿ ಜೆಡಿಎಸ್ ಸಜ್ಜಾಗುತ್ತಿವೆ.
ನಾಳೆ ದಿನ ನಾನು, ನಮ್ಮ ವಿರೋಧ ವಿಪಕ್ಷ ನಾಯಕರುಗಳು, ಪಕ್ಷದ ಎಲ್ಲ ಹಿರಿಯ ಮುಖಂಡರು, ನಾವೆಲ್ಲರೂ ಸಹ ನಾಳೆ ದಿನ ಮದ್ದೂರಿಗೂ ಕೂಡ ಭೇಟಿಯನ್ನು ನೀಡ್ತಾ ಇದ್ದೇವೆ. ಪಾಪ ಕೆಲವರಿಗೆ ಗಾಯಗಳಾಗಿದೆ, ಕೆಲವರಿಗೆ ಎಂಟತ್ತು ಹೊಲಿಗೆಗಳನ್ನು ಕೂಡ ತಲೆಗೆ ಹಾಕಿದ್ದಾರೆ, ಹೆಣ್ಮಕ್ಳ ಮೇಲೆ ಲಾಠಿ ಚಾರ್ಜ್ ಮಾಡಿದ್ದಾರೆ. ಅವರನ್ನ ಕುಟುಂಬಸ್ಥರನ್ನ ಭೇಟಿ ಮಾಡಿ ಸಾಂತ್ವನ ಹೇಳ್ತಾ ಒಂದು ಹೇಳುವಂತ ಕೆಲಸವನ್ನು ಕೂಡ ಮಾಡ್ತೇವೆ.
ಮದ್ದೂರಿನಲ್ಲಿ ಇಷ್ಟೆಲ್ಲ ಗಲಾಟೆಗಳು ಆಗುತ್ತಿದ್ದರೂ ಶಾಸಕ ಕದಲೂರು ಉದಯ್ ಎಲ್ಲಿ ಅಂತೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕಲಾಗಿತ್ತು. ಮಗಳ ಶಿಕ್ಷಣದ ಉದ್ದೇಶದಿಂದ ಲಂಡನ್ಗೆ ಹೋಗಿರುವ ಕದಲೂರು ಉದಯ್ ಅಲ್ಲಿಂದಲೇ ಸಂದೇಶ ರವಾನಿಸಿದ್ದಾರೆ. ಜನರು ಶಾಂತಿ ಕಾಪಾಡಬೇಕೆಂದು ಕರೆ ಕೊಟ್ಟಿದ್ದಾರೆ.
ನಿನ್ನೆ ನಡೆದಂಥ ಒಂದು ಅಹಿತಕರ ಘಟನೆಯಿಂದ ಮನಸ್ಸಿಗೆ ತುಂಬ ನೋವಾಗಿದೆ. ಈ ಘಟನೆಯನ್ನ ಖಂಡನೆಯನ್ನ ಮಾಡ್ತಾ, ಇದರ ಹಿಂದೆ ಯಾರೇ ಇದ್ರೂ ಕೂಡ, ಇದ್ರ ಜೊತೆ ಇದರಲ್ಲಿ ಯಾರೇ ಭಾಗಿಯಾಗಿದ್ರು ಕೂಡ ಅವ್ರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮವನ್ನ ತಗೊಳ್ಳಾಗ್ತದೆ. ಖಂಡಿತವಾಗಿಯೂ ತಪ್ಪಿತಸ್ಥರನ್ನ ಸದೆಬಡಿ ಕೆಲಸವನ್ನ ಮಾಡೋದ್ರ ಮುಖಾಂತರ ನಿಮ್ಗೆಲ್ಲ ನ್ಯಾಯವನ್ನು ಕೊಡೋ ಕೆಲಸವನ್ನ ನಾವು ಮಾಡ್ತೇವೆ.
ಈ ಎಲ್ಲದರ ಮಧ್ಯೆಯೇ ತನ್ನ ಭದ್ರಕೋಟೆಯಲ್ಲೇ ಅಸ್ತಿತ್ವಕ್ಕಾಗಿ ಜೆಡಿಎಸ್ ಹೋರಾಡಬೇಕಾದ ಅನಿವಾರ್ಯತೆ ಇದೀಗ ಸೃಷ್ಟಿಯಾಗಿದೆ. ಕೇಸರಿ ನಾಯಕರ ಅಬ್ಬರದ ನಡುವೆ ತಾವೂ ಕೇಸರಿ ಶಾಲು ಹಾಕ್ಕೊಂಡೇ ದಳದ ಯುವ ನಾಯಕ Nikhil Kumaraswamy ಅಬ್ಬರಿಸಿದ್ದಾರೆ. ಅಲ್ಲದೆ ಮದ್ದೂರು ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿ ಗಾಯಾಳುಗಳ ಯೋಗಕ್ಷೇಮ ವಿಚಾರಿಸಿದ್ರು. ಎಲ್ಲರ ಜೊತೆಗೂ ನಾವಿದ್ದೇವೆ ಎಂದು ಧೈರ್ಯ ತುಂಬುವ ಮಾತಾಡಿದ್ರು. ಹೀಗೆ ಕಾಂಗ್ರೆಸ್ ಸರ್ಕಾರದ ಮೈಮರವಿನಿಂದಾಗಿ ಗಣೇಶ ಹಬ್ಬದ ವೇಳೆ ಸಕ್ಕರೆ ನಾಡು ಮಂಡ್ಯದಲ್ಲಿ ಗಲಾಟೆ ಶುರುವಾಗಿದ್ದು, ಪ್ರತಿಪಕ್ಷ ಸ್ಥಾನದಲ್ಲಿರುವ ದೋಸ್ತಿ ಪಕ್ಷಗಳಿಗೆ ಭರ್ಜರಿ ರಾಜಕೀಯ ಆಯುಧವಾಗಿ ಸಿಕ್ಕಿದೆ. ಇದು ಇನ್ನು ಮುಂದೆ ಯಾವೆಲ್ಲ ತಿರುವು ಪಡೆದುಕೊಳ್ಳುತ್ತೆ ಎಂದು ನೋಡಬೇಕಿದೆ. ಮೈಸೂರು ರಿಪೋರ್ಟರ್ ಆನಂದ್ ಜೊತೆ ಸುನಿಲ್ ಗೌಡ, ನ್ಯೂಸ್ ಏಟೀನ್, ಮದ್ದೂರು.
ಹೀಗೆ ಇಲ್ಲಿ ಯಾರು ಕುಮ್ಮಕ್ಕು ಕೊಟ್ಟು ಇವೆಲ್ಲ ನಡೆದಿದೆ ಅನ್ನುವಂಥದ್ದು ಗೊತ್ತಾಗಬೇಕು. ಆ ಕೆಲಸವನ್ನು ಸರ್ಕಾರ ಆದಷ್ಟು ಶೀಘ್ರದಲ್ಲೇ ಮಾಡಬೇಕು ಮತ್ತು ಯಾವ ಕಾರಣಕ್ಕಾಗಿ ಇದೆಲ್ಲ ನಡೆದಿದೆ ಅನ್ನೋಂಥದ್ದು ಕೂಡ ಜನರಿಗೆ ಗೊತ್ತಾಗಬೇಕಾಗಿರುತ್ತೆ. ಬಂಗ್ಲೆ ಗುಡ್ಡೆ ಈಗ ಈ ಬುರುಡೆಯ ಮೂಲ ಅನ್ನೋಂಥ ಗೊತ್ತಾಗಿದೆ. ಏನು ಚಿನ್ನಯ್ಯ ತಂದಿದ್ದಂತಹ ಬುರುಡೆಯ ಮೂಲ ಬಂಗ್ಲೆ ಗುಡ್ಡೆ ಅಂತ ಗೊತ್ತಾಗಿದೆ. ಬುರುಡೆ ಪುರಾಣಕ್ಕೆ ಟ್ವಿಸ್ಟ್ ಕೊಟ್ಟಂತಹ ನೇತ್ರಾವತಿ ತೀರದ ಬಂಗ್ಲೆ ಗುಡ್ಡೆ. ಯಾಕಂದರೆ ಇಲ್ಲಿ ಈಗಾಗಲೇ ಕೇವಲ ಚಿನ್ನಯ್ಯ ಮಾತ್ರ ಅಲ್ಲ, ಚಿನ್ನಯ್ಯ ತೋರಿಸಿದ್ದರ ಬದಲು ರಿಯಲ್ ಸ್ಪಾಟನ್ನು ವಿಠಲ್ಗೌಡ ಕೂಡ ತೋರಿಸಿದಾರಂತೆ. ಅದರಲ್ಲಿ ಎಲ್ಲಿದೆ, ವಿಠಲ್ಗೌಡ ಹೇಳಿದಂತೆ ಬಂಗ್ಲೆಗುಡ್ಡದಲ್ಲಿ ಸಿಕ್ಕಿವೆ ಮಾನವನ ಮೂಳೆಗಳ ಅವಶೇಷ ಅನ್ನುವಂಥದ್ದು ಸದ್ಯಕ್ಕೆ ಎಸ್ ಐ ಟಿ ಮೂಲಗಳಿಂದ ಸಿಕ್ಕಿರುವಂತಹ ಮಾಹಿತಿ. ಮೂಳೆಗಳು ಸಿಕ್ಕ ಜಾಗದಲ್ಲಿ ಭದ್ರತೆಯನ್ನು ಕಲ್ಪಿಸಲಾಗಿದೆ. ಅಂದರೆ ಆ ಪಾಯಿಂಟ್ಗೆ ಭದ್ರತೆಯನ್ನು ಹಾಕಲಾಗಿದೆ. ನಾಳೆ ಅಥವಾ ನಾಡಿದ್ದು ಸಮಾಧಿ ಅಗೆಯುವ ಸಾಧ್ಯತೆಯೂ ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ಈ ಒಂದು ಲೊಕೇಶನ್ನಲ್ಲಿ ಸಮಾಧಿ ಮತ್ತೆ ಅಗೆಯುವ ಸಾಧ್ಯತೆ ಇದೆ. ಹಾಗಾಗಿ ಬಂಗ್ಲೆಗುಡ್ಡೆಯ ತನಿಖೆ ಇನ್ನೂ ಕೂಡ ನಿಂತಿಲ್ಲ. ಬುರುಡೆ ಮೂಲ ಕೆದಕುವ ಮುನ್ನ ಸೂತ್ರಧಾರಿಗಳ ವಿಚಾರಣೆಯನ್ನು ಕೂಡ ಮಾಡಲಾಗಿದೆ. ಯಾಕಂದರೆ ಇದರ ಸುತ್ತಲೂ ಯಾರ್ಯಾರ ನಡುವೆ, ಯಾಕಂದರೆ ಇದರೊಂದು ರಹಸ್ಯವನ್ನ ಮುಚ್ಚಿಟ್ಟುಕೊಂಡಿದ್ದಾರೆ, ಅದು ಯಾವುದು ಅಂತ ಗೊತ್ತಾಗಬೇಕು. ಎಸ್ ಐ ಟಿ ಕಚೇರಿಯಲ್ಲಿ ದಿನವಿಡೀ ವಿಚಾರಣೆ ನಡೆಸಲಾಗಿದೆ, ಮಾಹಿತಿಗಳನ್ನು ಸಂಗ್ರಹಿಸಲಾಗ್ತಾ ಇದೆ. ಯಾರು ಯಾರ ಪಾತ್ರ ಏನು, ಗಿರೀಶ್ ಮಟ್ಟಣ್ಣವರ್, ಜಯಂತ್ ಟಿ ಹಾಗೆಯೇ ಮನಾಫ್ನನ್ನು ಕೂಡ ವಿಚಾರಣೆ ನಡೆಸಲಾಗಿದೆ. ಮನಾಫ್ ಇದರಲ್ಲಿ ವಿಡಿಯೋ ಮಾಡಿದಾತ, ಯೂಟ್ಯೂಬರ್ ಈತ ಈತ ಇಲ್ಲಿ ವಿಡಿಯೋ ಮಾಡ್ತಾನೆ. ಯೂಟ್ಯೂಬರ್ ಅಭಿಷೇಕ್ ಜೊತೆಗೆ ವಿಚಾರಣೆಗೆ ಬಂದಿದ್ದ ಮನಾಫ್ ಮನಾಫ್ ಕೇರಳದ ಯೂಟ್ಯೂಬರ್, ಆತ ಕೂಡ ಬಂದಿದ್ದ. ಸೌಜನ್ಯ ಕೇಸ್ ಬಗ್ಗೆ ವಿಡಿಯೋ ಮಾಡಿದ್ದರ ದಾಖಲೆ ಸಮೇತ ಮಾಹಿತಿಯನ್ನು ಕೂಡ ಎಸ್ ಐ ಟಿಗೆ ಒದಗಿಸಿದ್ದಾರೆ. ನಾವು ಇಂತಹ ವಿಡಿಯೋಗಳನ್ನು ಮಾಡಿದ್ದೀವಿ ಅನ್ನೋಂಥದ್ದಕ್ಕೆ ಸಂಬಂಧಪಟ್ಟಂಥ ದಾಖಲೆಗಳನ್ನು ಕೂಡ ಒದಗಿಸಿದ್ದಾರೆ. ಇಲ್ಲಿ ಒಡನಾಡಿ ಸಂಸ್ಥೆಯ ಆರ್ಥಿಕ ವ್ಯವಹಾರಗಳ ಶೋಧಕ್ಕೆ ರಾಜ್ಯ ಗುಪ್ತಚರ ಇಲಾಖೆ ಇಳಿದಿದೆ. ಇದೇ ಸಂದರ್ಭದಲ್ಲಿ ಒಂದು ಕಡೆಯಲ್ಲಿ ಇ ಡಿ ತನಿಖೆ ನಡೆಸ್ತಾ ಇದೆ, ಮತ್ತೊಂದು ಕಡೆಯಲ್ಲಿ ರಾಜ್ಯ ಗುಪ್ತಚರ ಇಲಾಖೆ ತನಿಖೆ ನಡೆಸ್ತಾ ಇದೆ. ವಿದೇಶಗಳಿಂದ ಬರುವಂತಹ ಹಣ, ಆದಾಯದ ಮೂಲದ ಬಗ್ಗೆ ದಾಖಲೆಗಳ ಶೋಧವನ್ನು ಕೂಡ ಮಾಡಲಾಗ್ತಾ ಇದೆ. ಯಾವ ಕಾರಣಕ್ಕಾಗಿ ಇವರಿಗೆ ದುಡ್ಡು ಬರುತ್ತೆ, ಎಲ್ಲೆಲ್ಲಿಂದ ದುಡ್ಡು ಬರುತ್ತೆ ಅಂತೇಳಿ ಕಳೆದ ಮೂರು ವರ್ಷಗಳ ವಹಿವಾಟು, ಬ್ಯಾಂಕ್ ಡೀಟೇಲ್ಸ್ ಅನ್ನು ಕೂಡ ಸಂಗ್ರಹಿಸಲಾಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ಕೂಡ ಈಗಾಗಲೇ ಗುಪ್ತಚರ ಇಲಾಖೆಯವರು ಕಲೆ ಹಾಕ್ತಾ ಇದ್ದಾರೆ. ಮೂವತ್ತು ಪುಟಗಳ ಆಡಿಟ್ ರಿಪೋರ್ಟ್ ಪಡೆದಿದ್ದಾರೆ ರಾಜ್ಯ ಗುಪ್ತಚರ ಇಲಾಖೆಯ ಅಧಿಕಾರಿಗಳು. ಆ ಮೂವತ್ತು ಪುಟಗಳ ಆಡಿಟ್ ರಿಪೋರ್ಟ್ ಅನ್ನು ಪಡೆದಿದ್ದಾರೆ. ಹಾಗೆಯೇ ಧರ್ಮಸ್ಥಳ ವಿಚಾರವಾಗಿ ವಿದೇಶಗಳಿಂದ ಫಂಡ್ ಬಂದಿತ್ತಾ ಎಂಬುದರ ಶೋಧವೂ ಕೂಡ ನಡೀತಾ ಇದೆ. ಆ ರೀತಿಯಾದಂಥ ಯಾವುದಾದ್ರೂ ಟ್ರಾನ್ಸಾಕ್ಷನ್ಸ್ ಇದೆಯಾ, ಧರ್ಮಸ್ಥಳದ ಬಗ್ಗೆ ಏನು ಚರ್ಚೆಗಳನ್ನು ಹುಟ್ಟು ಹಾಕೋದಕ್ಕೆ ಬೇಕಾಗಿದ್ದರೆ. ಇನ್ನು ಎನ್ I A ತನಿಖೆಗೂ ಕೂಡ ಒತ್ತಡ ಇದ್ದೇ ಇದೆ. ಬಿಜೆಪಿಯ ನಿಯೋಗ ಅಮಿತ್ ಶಾ ಅವರನ್ನ ಭೇಟಿಯಾಗ್ತಾ ಇದೆ. ಧರ್ಮಸ್ಥಳ ಬುರುಡೆ ಪುರಾಣದ ಎನ್ I A ತನಿಖೆಗೆ ಒತ್ತಡವನ್ನ ಹೇರಲಾಗ್ತಿದೆ. ಈಗಾಗಲೇ ಸ್ವಾಮೀಜಿಗಳ ಒಂದು ನಿಯೋಗ ಹೋಗಿ ಅಮಿತ್ ಶಾ ಅವರನ್ನ ಭೇಟಿಯಾಗುತ್ತೆ. ಆದರೆ ಕೇವಲ ಸ್ವಾಮೀಜಿಗಳನ್ನು ಮಾತ್ರ ಅಲ್ಲ, ಈಗ ಬಿಜೆಪಿಯವರು ಕೂಡ ಹೋಗ್ತಾ ಇದ್ದಾರೆ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ಭೇಟಿ ಮಾಡಲಿದ್ದಾರೆ ರಾಜ್ಯ ಬಿಜೆಪಿ ನಿಯೋಗದ ನಾಯಕರುಗಳು. ಅದರಲ್ಲಿ ವಿಜಯೇಂದ್ರ ಹಾಗೆಯೇ ಆರ್ ಅಶೋಕ್ ಅವರು ಕೂಡ ಹೋಗ್ತಾ ಇದ್ದಾರೆ. ಮಂಗಳೂರು ಭಾಗದ ಶಾಸಕರಿದ್ದಾರೆ, ಹಾಗೆಯೇ ಸಂಸದರು ಕೂಡ ಸೇರ್ಕೊಂಡಿದ್ದಾರೆ. ಇವರೆಲ್ಲರೂ ಹೋಗಿ ಅಮಿತ್ ಶಾ ಅವರನ್ನ ಭೇಟಿಯಾಗಿ ಧರ್ಮಸ್ಥಳ ವಿಚಾರದಲ್ಲಿ ತನಿಖೆಯನ್ನು ಎನ್ I ಎಗೆ ಕೊಡಬೇಕು ಅಂತ ಹೇಳಿ ಮನವಿಯನ್ನು ಮಾಡ್ತಾರೆ. ಯಾಕಂದರೆ ಇದರಲ್ಲಿ ಕಾಣದ ಕೈಗಳಿದ್ದಾವೆ, ಬಹಳಷ್ಟು ಕಾಣದ ಶಕ್ತಿಗಳು ಕೆಲಸ ಮಾಡ್ತಿದ್ದಾವೆ ಅನ್ನುವಂತಹ ಅನುಮಾನ ಬಿಜೆಪಿಯವರಿಗಿದೆ. ಈ ಕಾರಣಕ್ಕಾಗಿ ಎನ್ I A ತನಿಖೆಗೆ ಇದನ್ನು ಒಪ್ಪಿಸಬೇಕು ಅಂತಹ ಮನವಿಯನ್ನು ಕೂಡ ಮಾಡುವ ಮಾಡಲಿದ್ದಾರೆ. ಈ ಸಂದರ್ಭದಲ್ಲೇ ಅವರು ಮದ್ದೂರು ಗಲಭೆ, ಕೊಪ್ಪಳದ ಹತ್ಯೆ ವಿಚಾರವನ್ನು ಕೂಡ ಪ್ರಸ್ತಾಪಿಸಲಿದ್ದಾರೆ. ಅದರ ಬಗೆಗಿನ ಮಾಹಿತಿಯನ್ನು ಕೂಡ ಅಮಿತ್ ಶಾ ಅವರ ಜೊತೆಗೆ ಹಂಚಿಕೊಳ್ಳಲಿದ್ದಾರೆ, ರಾಜ್ಯದ ಕಾನೂನು ಸುವ್ಯವಸ್ಥೆಯ ವಿಚಾರಗಳನ್ನು ಕೂಡ. ಇದಾಗಿತ್ತು ಇವತ್ತಿನ ಪಂಚಾಯಿತಿ. ನಮಸ್ಕಾರ.